Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಡಿ ಮಾರ್ಟಿಗೆ ಬಂದಿದ್ದೀನಿ. ಇದು ದೊಡ್ಡಬಳ್ಳಾಪುರ ಡಿ ಮಾರ್ಟು. ನಮ್ಗೆ ಹತ್ರದಲ್ಲಿರೋದಂದರೆ ಇದೊಂದೇ. ಏಳುವರೆ ಎಂಟು ವರ್ಷದಿಂದನೂ ಇಲ್ಲಿ ಬರ್ತಿ, ಇದು ಓಪನ್ ಆದಾಗಿಂದನೂ ಬರ್ತಾಯಿದ್ದೀನಿ ಇಲ್ಲಿಗೆ. ಮತ್ತು ದೀಪಾವಳಿ ಹಬ್ಬದ ಶಾಪಿಂಗು ಅಂತ ಏನಲ್ಲ, ಯಾಕಂದರೆ ಆಯುಧ ಪೂಜೆಗೇ ಏನೇನು ಬೇಕೋ ತೊಗೊಂಡೋಗಿದ್ವಿ ಬಂದು. ಲಿಕ್ವಿಡ್ ತೊಗೊಂಡಿರಲಿಲ್ಲ ವಾಷಿಂಗ್ ಮಿಷಿನ್ಗೆ. ಆವಾಗ ನಂದು ವಾಷಿಂಗ್ ಮಿಷಿನ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಸರ್ವಿಸ್ ಮಾಡಿಸಿಲ್ಲ ಅಂತೇಳಿ ತೊಗೊಂಡೋಗಿ ಏನಕ್ಕೆ ಇಟ್ಕೊಳ್ಳೋದು, ರೆಡಿ ಆದಮೇಲೆ ತೊಗೊಳ್ಳೋಣ ಅಂತ ತೊಗೊಂಡಿರಲಿಲ್ಲ. ಅದಕ್ಕೆ ಲಿಕ್ವಿಡ್ ತೊಗೊಳ್ಳೋಣ ಅಂತ ಬಂದಿದ್ದು ಡಿ ಮಾರ್ಟ್ಗೆ. ಡಿ ಮಾರ್ಟಲ್ಲಿ ಹೆಂಗೆ ಅಂದರೆ, ಏನಾದರೂ ಒಂದು ತೊಗೊಬೇಕು ಅಂತ ಬಂದರೆ ಏ ಕಣ್ಣಿಗೆ ಏನೇನು ಕಾಣಿಸುತ್ತೆ, buy one get one offers ಎಲ್ಲ ತೊಗೊಳ್ತೀವಿ. ಒಂದು ಸಾವಿರ ಬಿಲ್ ಆಗುತ್ತಾ, ಐದು ಸಾವಿರ ಆರು ಸಾವಿರ ಬಿಲ್ ಆಗುತ್ತೆ. ಹಾಗೆ ಆಗಿದ್ದು ನಂದು. ಬರೀ ಲಿಕ್ವಿಡನ್ನು ಕಂಫರ್ಟ್ ತೊಗೊಳ್ಳೋಣ ಅಂತ ಬಂದೆ. ಹಬ್ಬಕ್ಕೆ ಬೈ ಒನ್ ಗೆಟ್ ಒನ್ ತುಂಬಾ ಆಫರ್ಸು ಬಿಟ್ಟಿದ್ದಾರೆ. ಹಾಗಾಗಿ ಏನೇನು ಬೇಕೋ ಎಲ್ಲ ತಗೊಂಡೆ. ಮತ್ತು ಡಿ ಮಾರ್ಟಲ್ಲಿ ವಿಡಿಯೋ ಮಾಡೋಕ್ಕೆ ಪರ್ಮಿಷನ್ ಇಲ್ಲ, ಆದ್ರೂ ಸ್ವಲ್ಪ ಸ್ವಲ್ಪ ಕ್ಲಿಪ್ ತೊಗೊಂಡಿದ್ದೀನಿ. ಅದು ಸರಿಯಾಗಿ ಬಂದಿಲ್ಲ. ಮತ್ತು ಮತ್ತು ಜನನೂ ಜಾಸ್ತಿ ಇರಲಿಲ್ಲ. ಯಾಕೆ ಅಂದರೆ ಡಿ ಮಾರ್ಟಲ್ಲಿ ವೀಕ್ ಡೇಸಲ್ಲಿ ಹೋದರೆ ಟೈಮಿಂಗ್ಸ್ ಒಂದು ಮಧ್ಯಾಹ್ನ ಒಂದು ಗಂಟೆ ಮೇಲೆ ಹೋದರೆ ಜನ ಇರಲ್ಲ ಫ್ರೆಂಡ್ಸ್. ವೀಕೆಂಡ್ಸಲ್ಲಾದರೆ ತುಂಬ ರಶ್ ಇರುತ್ತೆ, ಮತ್ತು ಸಂಜೆ ಬೆಳಗ್ಗೆ ಟೈಮಲ್ಲಿ ಬಂದರೆ ರಶ್ ಇರುತ್ತೆ. ಹಾಗಾಗಿ ಎಲ್ಲ ಶಾಪಿಂಗ್ ಮಾಡಿಸ್ಕೊಂಡು ಬಿಲ್ ಮಾಡಿಸ್ಕೊಂಡು, ಮಳೆ ಬರ್ತಾಯಿತ್ತು, ಅಲ್ಲೇ ಒಂದು ಅರ್ಧ ಗಂಟೆ ಕುತ್ಕೊಂಡಿದ್ವಿ. ಐಸ್ ಕ್ರೀಮನ್ನು ಪಾಪ್ಕಾರ್ನ್ ತಿನ್ಕೊಂಡು. ಮಳೆ ಸ್ವಲ್ಪ ಕಮ್ಮಿ ಆಯಿತು. ನಮ್ಮ ಮನೆಯವ್ರು ಹೋಗೋಣ ಅಂತೇಳಿ ಸಣ್ಣಗೆ ಬೀಳ್ತಾಯಿದೆ, ಆದರೂ ನೆನ್ಕೊಂಡು ಬಂದ್ವಿ. ಅಂದರೆ ಜೋಗಳ್ಳಿವರೆಗೂ ಅಷ್ಟೇ ಮಳೆ ಬಂತು, ಆಮೇಲೆ ಈ ಕಡೆ ಇರಲಿಲ್ಲ ಮಳೆ. ತಲೆ ನೆಂದಿದ್ದಕ್ಕೆ ಸ್ವಲ್ಪ ತಲೆ ನೋವ್ತಾಯಿತ್ತು. ಬಂದು ಮಲ್ಕೊಂಡು ಒಂದೆರಡು ಅವರ್ ರೆಸ್ಟ್ ಮಾಡಿದೆ. ಅಷ್ಟರಲ್ಲಿ ಸಂಜೆಯಿಂದ ನನ್ನ ಮಕ್ಕಳು ಬಂದಿದ್ರು ಸ್ಕೂಲಿಂದ. ನಮ್ಮ ಮಾವನ ಹಸುಗಳು ಹಿಡ್ಕೊಂಬಂದರು. ಮಲ್ಕೊಂಡಿದ್ದವಳನ್ನ ಬಂದು ಎಬ್ಬರಿಸಿದ್ರು.
ಚೆಲ್ತವೆ.
ಪಾಪ್ಕಾರ್ನ್ ತಂದಿದ್ದರೆ ತಗೊಂಬಂದು ತಿಂತಾಯಿದ್ದಾರೆ. ಮತ್ತು ನಾನು ಎದ್ದು ಬಂದಿದ್ದು ನೋಡಿ ನಮ್ಮ ಹಸುಗಳು ಬಡ್ಕೊಳ್ತಾವೆ ಮೇವು ಹಾಕಿಲ್ಲ ಅಂತ ಹೇಳಿ. ಬಂದಾಗ ಸ್ವಲ್ಪ ಹಾಕಿ ಮಲ್ಕೊಂಡ್ಬಿಟ್ಟೆ ಹಂಗೆ, ಬಟ್ಟೆ ಏನೂ ಚೇಂಜ್ ಮಾಡಲಿಲ್ಲ, ಹಂಗೆ ಮಲ್ಕೊಂಬಿಟ್ಟೆ. ನೋಡಿ ಬಡ್ಕೊಳ್ತಾ ಇದ್ದಾವೆ.
ಬಡ್ಕೊಂತಾವೆ.
ಮತ್ತು ಎಲ್ಲ ಹಸುಗಳಿಗೂ ಮೇವು ಹಾಕಿ ಹಾಲು ಕರಿಯೋಣ ಅಂತೇಳಿ ನಮ್ಮ ಮಾವ ಹಸು ಹಿಡ್ಕೊಂಬಂದಿರೋ ಹಸು ಕಟ್ಟಾಕಿ, ಹಸುಗೆ ನೀರು ಕುಡಿಸಿ ಕಟ್ಟಾಕಿ, ಸಗಣಿ ಈ ಕಡೆ ಸಗಣಿ ಇಟ್ಟಿದ್ದು. ನನ್ನ ಮನೆ ಹತ್ರನೇ ಇದ್ದರೆ ಯಾವಾಗ ಇಟ್ಟರೆ ಅವಾಗ ಎತ್ತಾಕ್ಬಿಡ್ತೀನಿ, ಇಲ್ಲಾಂದ್ರೆ ಅದ್ರ ಮೇಲೆ ಮಲ್ಕೊಂಡು ಒದ್ದಾಡ್ತವೆ, ಗಲೀಜು ಮಾಡ್ಕೊಳ್ತವೆ ಅಂತೇಳಿ. ಮತ್ತು ಎಲ್ಲ ನೀಟಾಗಿ ಎತ್ತಾಕಿ ಫ್ರೆಶ್ ಅಪ್ ಆಗಿ ಹಸುಗೆ ಬೂಸ ಇಕ್ಕಿ ಹಾಲು ಕರಿಯೋಣ ಅಂತ ಹೇಳಿ ಹಾಲು ಕರಿಬೇಕು.
ಬೂಸ ಇಕ್ಕಿದ್ದೀನಿ. ಮತ್ತು ಡಿ ಮಾರ್ಟಲ್ಲಿ ಹೆಂಗೆ ಅಂದರೆ ಫ್ರೆಂಡ್ಸ್, ಇವಾಗ ಆಫರ್ ಚೆನ್ನಾಗಿ ಆಫರ್ ಬಿಟ್ಟಿದ್ದಾರೆ, ಬೈ ಒನ್ ಗೆಟ್ ಒನ್ನು. ಯಾರಾದರೂ ಬೈ ಮಾಡೋಂಗಿದ್ರೆ ಹೋಗಿ ತೊಗೊಂಬನ್ನಿ. ಅಂದರೆ ದಿನಸಿ ಐಟಮ್ ಆಫರ್ ಚೆನ್ನಾಗಿದೆ. ನಾನು ದಿನಸಿ ಬೇಳೆ ಕಾಳುಗಳು ಅವೆಲ್ಲನೂ ಮಿಲ್ಲಲ್ಲೇ ತರಿಸ್ಕೊಳ್ಳೋದ್ರಿಂದ ಡಿ ಮಾರ್ಟಲ್ಲಿ ದಿನಸಿ ತೊಗೊಳಲ್ಲ. ಲಿಕ್ವಿಡು ಮತ್ತು ಸೋಪು ಈ ಥರ ಮತ್ತು ಪ್ಲಾಸ್ಟಿಕ್ ಐಟಮು ಅಂಥವು ತೊಗೊಂಬರ್ತೀನಿ ಅಷ್ಟೇ. ಬಿಸ್ಕೆಟು, ಸ್ನ್ಯಾಕ್ಸು ಅವೆಲ್ಲನೂ, ಡ್ರೈ ಫ್ರೂಟ್ಸು ಎಲ್ಲನೂ. ಮತ್ತು ಲಿಕ್ವಿಡ್ ಅವಾಗೇ ತೊಗೊಂಡಿದ್ರೆ ಚೆನ್ನಾಗಿತ್ತು ಅನ್ನಿಸ್ತು. ಆಯುಧ ಪೂಜೆಗೆ ಬಂದಾಗ ಆಯುಧ ಪೂಜೆ ಬಂದಾಗ ಫೋರ್ ಲೀಟ್ರದ್ದು Surf Excel front load liquid ನಾನ್ನೂರ ಇಪ್ಪತ್ತು ಚಿಲ್ಲರೆ ಇತ್ತು. ಇವಾಗ ಐನೂರ ಹನ್ನೆರಡು ರೂಪಾಯಿ ಆಗಿದೆ. ಆವಾಗೇ ತೊಗೊಂಡಿದ್ರೆ ಚೆನ್ನಾಗಿತ್ತು ಅನ್ನಿಸ್ತು. ಮತ್ತು ನಾನು ಒಂದೇ ಸಲಿಗೆ ಮೂರು ನಾಲ್ಕು ತೊಗೊಂಬರ್ತೀನಿ, ಪದೇ ಪದೇ ಹೋಗಲ್ಲ. ಮೂರು ತಿಂಗ್ಳು ನಾಲ್ಕು ತಿಂಗ್ಳಿಗೆ ಒಂದು ಸಲ ಹೋಗೋದು, ಹಂಗಾಗಿ. ಮತ್ತು ಗ್ರೌಂಡ್ ಫ್ಲೋರಲ್ಲಿ ಅಷ್ಟೇ ಶಾಪ್ ಮಾಡಿದ್ದು, ಫಸ್ಟ್ ಫ್ಲೋರ್ಗೆ ಹೋಗಿಲ್ಲ. ಫಸ್ಟ್ ಫ್ಲೋರಲ್ಲಿ ಬಟ್ಟೆ ತುಂಬಾ ಎಕ್ಸ್ಪೆನ್ಸಿವ್, ಡಿ ಮಾರ್ಟಲ್ಲಿ ಕೊಂಡ್ಕೊಳ್ಳೋಕ್ಕಾಗಲ್ಲ. ಕ್ವಾಲಿಟಿ ಇಲ್ಲ ಅಂದ್ರೂ ರೇಟ್ ಜಾಸ್ತಿ ಹಾಕಿರ್ತಾರೆ. ಹಂಗಾಗಿ ನಾನು ಬಟ್ಟೆಗಳು ನೋಡೋದಕ್ಕೆ ಹೋಗಲ್ಲ. ಮತ್ತು ಬಿಲ್ಲು ಜಾಸ್ತಿ ಮಾಡೋಂಗಿಲ್ಲ ನಮ್ಮ ಮನೆಯವ್ರ ಹತ್ರ. ನಾಲ್ಕು ಸಾವಿರ ಐದು ಸಾವಿರ ಆದರೆ ಸುಮ್ಮನೆ ಇರ್ತಾರೆ, ಅದ್ರ ಮೇಲಾದರೆ ಮತ್ತೆ ಇನ್ನೊಂದ್ಸಲ ಡಿ ಮಾರ್ಟ್ಗೆ ಕರ್ಕೊಂಬರೋದಿಲ್ಲ. ಹಂಗಾಗಿ ನಾನು ಏಳು ವರ್ಷ ಎಂಟು ವರ್ಷದಿಂದನೂ ಹಿಂಗೆ ಏನು ಬೇಕೋ ಅದು ಮಾತ್ರ ತೊಗೊಳ್ತೀನಿ, ಜಾಸ್ತಿ ತೊಗೊಳಕ್ಕೆ ಹೋಗಲ್ಲ. ಹಾಲು ಕರೆದು ಆರಕ್ಕಿಟ್ಟಿದ್ದೆ, ನನ್ನ ಮಕ್ಕಳು ಡೈರಿಗೆ ಹಾಕೋಕೆ ಹೋಗ್ತಿದ್ದಾರೆ. ನಾನು ಡಿ ಮಾರ್ಟಲ್ಲಿ ಏನೇನು ಶಾಪ್ ಮಾಡಿದೆ ಅಂತೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you for watching.